ಇವತ್ತು ನೋಡಿ ಎಲ್ಲಿ ಫೋಟೋ ಹಾಕಿದ್ರು ಗಂಡು ಮಕ್ಳೇ ಬರೀ ಸಾಯ್ತಾವೆ, ಧೈರ್ಯ ಇಲ್ಲ. ಲವ್ ಮಾಡುವಾಗಿರೋ ಧೈರ್ಯ ಜೀವನ ಮಾಡಕ್ಕೆ ಯಾಕೆ ಧೈರ್ಯ ಇಲ್ಲ?
ಗಂಡು ಮಕ್ಳಿಗೆ
ಹಾ, ಲವ್ ಮಾಡುವಾಗಿರುತ್ತೆ ಧೈರ್ಯ. ಅಪ್ಪ ಅಮ್ಮನ ಎದುರಿಸಿ ಲವ್ ಮಾಡ್ತೀರಿ, ಕಟ್ಕೊಂಡ್ಮೇಲೆ ಅವಳನ್ನ ಎದುರಿಸ್ಕೊಂಡು ಮಾಡ್ಬೇಕು, ಕೂತ ಕುತ್ಕೊಂತ ನಿಂತ್ಕೊಂಡು ಮಾಡಿಸ್ಬೇಕು. ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಅವ್ರು ಎತ್ತವ್ರನ್ನ ಯಾರು ನೋಡ್ಕೋಬೇಡಿ. ನಿಮ್ಮ ನಿಮ್ಮ ಜೀವನ ನಿಮ್ಮ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ.
ಅಂದರೆ ಹೆಣ್ಮಕ್ಳು
ನಾನು ಗಂಡು ಮಕ್ಳು ಕೇಳ್ಕೋದು ಇಷ್ಟೇ, ಲವ್ ಮಾಡಿ ತಪ್ಪಲ್ಲ, ಆದರೆ ತಂದೆ ತಾಯಿಗೆ ಇಷ್ಟೊಂದು ನೋವು ಕೊಡಬೇಡಿ. ನಿಮಗೆ ಲೈಫಲ್ಲಿ ನಮಗೆ ಬೇಕು, ನಾವು ಒಂಟಿಯಾಗಿ ಇರಬೇಕು, ನಾವು ಫ್ರೀಡಮ್ ಬೇಕು ಅಂದಮೇಲೆ ಲವ್ ಮಾಡಿ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಇವತ್ತು ಗಂಡು ಮಕ್ಕಳೇ ರಿಕಾಲ್ ಆಯ್ತಾ ಇರೋದು. ದಯಮಾಡಿ ಕೇಳ್ಕೊತೀನಿ.
ಹೆಣ್ಮಕ್ಳು.
ಇವತ್ತೇನು ಲೈಫು, ಒಳ್ಳೆ ಬಟ್ಟೆ ಬೇಕು, ಫೋನ್ ಬೇಕು, ತಿರ್ಗಾಡಬೇಕು, ಸುತ್ತಾಡಬೇಕು, ಎಲ್ಲಿ ತಂದು ಕೊಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ತಂದು ಕೊಡ್ತಾರೆ? ಇವತ್ತು ಗಂಡು ಮಕ್ಳು ಇರೋ ತಂದೆ ತಾಯಿನೇ ಬೀದಿಲಿರೋರು, ಹೆಣ್ಮಕ್ಳು ಇರೋ ತಂದೆ ತಾಯಿ ಎಲ್ಲಿ ಬೀದಿಲ್ಲ ಅವ್ರೆ? ಎಲ್ಲಿ ಬಿದ್ದಿಲ್ಲ ಅವ್ರೆ ಸ್ವಾಮಿ?
ಹ್ಞೂ
ಕಂಡಿಡೀರಿ ಎಲ್ಲಾರು.
ಹ್ಞೂ
ಗಂಡು ಮಕ್ಳು ಇರೋ ತಂದೆ ತಾಯಿಗಳೇ ಬೀದಿಲಿರೋದು ಇವತ್ತು.
ಹೆಣ್ಮಕ್ಳು ಕಂಡು.
ಹೆಣ್ಮಕ್ಳು ಇರೋ ತಂದೆ ತಾಯಿ ಬದುಕ್ತಾರೆ, ಓ ಬದುಕ್ತಾಳೆ, ಸಾಕ್ತಾಳೆ ಮಕ್ಕಳನ್ನ.
ಹ್ಞೂ. ಇಲ್ಲಾಂದ್ರೆ ಎದುರಿಸ್ತಾರೆ.
ಹಾಂ, ಗಂಡು ಮಕ್ಳು ಏನು ಮಾಡ್ತಾರೆ? ಅವ್ನು ಇವ್ನ ಎಡ್ತಿಲ್ಲ ಇನ್ನೊಬ್ಬ ಕಟ್ಕೋದ್ರೆ ಹೆಣ್ಮಕ್ಳು ಏನು ಮಾಡ್ತಾರೆ? ನೋಡಿ ಹೋಗು ಸಂಪಾದನೆ ಮಾಡಿ ಮಕ್ಳು ಸಾಕ್ತಾಳೆ ಅಂತಾರೆ. ಅದೇ ಗಂಡು ಹೋದ್ರೆ ತಪ್ಪು, ಹೆಣ್ಣು ಹೋದ್ರೆ ಸಂಸಾರ ಸಾಕ್ತಾರೆ. ಗಂಡು ಸಂಸಾರ ಸಾಕಲ್ವಾ?
ಇದ್ಯಾವನೇ
ಆ ನಾವು ಗಂಡ ಎತ್ತಿರುವ, ನಾವು ಎಣ್ಣೆ ಎತ್ತಿರುವ, ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಮಾಡಿಕೊಂಡಿದ್ದೆ ಅವಳ ನಾನು.
ಯಾಕೆ?
ಹಾ, ಇವಾಗ ಒಂದು ಹೆಣ್ಣು ಒಬ್ಬನ್ ಮಾಡ್ಕೊತಾಳೆ ಅಂದ್ರೆ ಏನಕ್ಕೆ ಮಾಡ್ಕೊತಾಳೆ? ಮಕ್ಳು ಸಾಕ್ತಾಳೆ, ಸಂಸಾರ ಸಾಕ್ತಾರೆ ಅಂತ ಕೇಳ್ತಾರೆ. ಅದೇ ಒಂದ್ ಗಂಡು ಮಾಡ್ದಾಗ ಏನಂತಾರೆ? ಅವನೇನು ಕುಡ್ಕೊಂಡು ಬೀದಿ ನಿಂತವನೆ, ಅವನೇನ್ ಸಾಕ್ತಾನೆ, ಅದಕ್ಕೆ ಅವ್ಳು ಮಾಡ್ತಾಳೆ ಅಂತ ಕೇಳ್ತಾರೆ. ಅದೇ ಗಂಡ್ಗೊಂದು ಬೇರೆ ಹೆಣ್ಗೊಂದು. ಇವತ್ತು ನಾನು ಒಂದು ಎಣ್ಣೆಗೆ ಯೂಸ್ ಮಾಡ್ತಾ ಇಲ್ಲ. ಇವತ್ತು ಸಾಯ್ತಾರದೇ ಗಂಡ್ಮಕ್ಳು, ಸಾಯ್ತಾರದೇ ಗಂಡ್ಮಕ್ಳು. ಎಷ್ಟೋ ಸರಿ ಕೇಳಿದ್ರಿ. ಇವತ್ತು ನಾನು ಮಾತಾಡ್ತಾ ಇಲ್ಲ, ನಾನು ಜೈರಾಮನೇ ಮಾತಾಡ್ತಾ ಇರೋದು ಇವತ್ತುವೆ. ಇಷ್ಟು ಎದುರು ಗಂಡನ್ಗೆ ಎದುರ್ಕ ಕೂತ್ಕೊತಿದ್ದೆ, ಮಗನ್ ಇವ್ನು ಜೈರಾಮ ಅನ್ನೋನ್ಗೆ ಎದುರ್ಕೊಂಡು ಅವಸ್ಕ ಕೂತ್ಕೊತಿದ್ದೆ, ಮಾತಾಡ್ತಿರ್ಲಿಲ್ಲ ನಾನು.
ಹ್ಞೂ. ಮಗಂಗೆ.
ಟೇಸನ್ಗೆ ಹೋದವಳಲ್ಲ, ಲಾಯರ್ ತಕ್ಕ ಹೋದವಳಲ್ಲ, ಒಂದು ಎಲ್ಗೂ ಹೋದವಳಲ್ಲ. ಅಷ್ಟು ಓಡಾಡಿ ಅವಳನ್ನ ಕಳ್ಸೋನೆ ಅಂದ್ರೆ ಅದು ನನ್ನ ಮಗನೇ. ಇವತ್ತು ಇಲ್ಲಿ ಬರ್ಬೇಕಾದ್ರೂ ನನ್ನ ಮಗನೇ ಕಾರಣ. ಇವತ್ತು ಅವನಿಗೆ ನಾನು ನೀನಲ್ಲ ನಮ್ಮಮ್ಮ ಚಾಮುಂಡೇಶ್ವರಿ ನಮ್ಮಮ್ಮ ಅಂತ ಹೇಳೋನಲ್ವಾ, ಆ ಮಕ್ಕಳನ್ನ ಕರ್ಕೊಬಂದು ಅವ್ರು ಕೊಡ್ಬೇಕು ನನಗೆ, ನನ್ನ ಮೊಮ್ಮಕ್ಕಳು ನನಗೆ ಬರಬೇಕು.
ನಿಮ್ಮ ಮೊಮ್ಮಕ್ಳಿಗೆ ಬರಬೇಕು.
ದಯವಿಟ್ಟು ಹೆಣ್ಮಕ್ಳು ಯಾರುವೆ ಯಾರು ಲೈಫ್ ನಿಮಗೆ ಬೇಕಲ್ವಾ, ಬದುಕಿ ಬದುಕಕ್ಕೂ ಎಷ್ಟು ದಾರಿ ಐತೆ ಅದೇ ದಾರಿ ಬೇಕಾಗಿಲ್ಲ ಹೆಣ್ಮಕ್ಳಿಗೆ, ಯಾವ್ದ್ರಾರ ಬದುಕ್ಬೋದು. ಅದೇ ಗಂಡ್ಮಕ್ಳು ಎಲ್ಲಿ ಬದುಕ್ತಾವ್ರೆ? ಇವತ್ತು ನೋಡಿ ಎಲ್ಲಿ ಫೋಟೋ ಹಾಕಿದ್ರು ಗಂಡ್ಮಕ್ಳೇ ಬರೀ ಸಾಯ್ತಾವೆ, ಧೈರ್ಯ ಇಲ್ಲ. ಲವ್ ಮಾಡುವಾಗಿರೋ ಧೈರ್ಯ ಜೀವನ ಮಾಡಕ್ಕೆ ಯಾಕೆ ಧೈರ್ಯ ಇಲ್ಲ?
ಗಂಡು ಮಕ್ಳಿಗೆ.
ಹಾ, ಲವ್ ಮಾಡುವಾಗಿರುತ್ತೆ ಧೈರ್ಯ. ಅಪ್ಪ ಅಮ್ಮನ ಎದುರಿಸಿ ಲವ್ ಮಾಡ್ತೀರಿ, ಕಟ್ಕೊಂಡ್ಮೇಲೆ ಅವಳನ್ನ ಎದುರಿಸ್ಕೊಂಡು ಮಾಡ್ಬೇಕು.